ಮದುವೆ ಆಗಿಲ್ದವ್ರ ಹೆಣ್ಮಕ್ಳು ಆದಷ್ಟು ಬನ್ನಿ, ಕಂಕಣ ಪೂಜೆ ಮಾಡಿಸಿ ಕಟ್ಟಿಸ್ಕೊಳ್ಳಿ, ಖಂಡಿತ ಮದುವೆ ಆಗುತ್ತೆ.
ಅದ್ರಲ್ಲಿ ಕಂಕಣ ಕಟ್ಸ್ಕೊಂಡ್ರೆ ಮದುವೆ ಆಗುತ್ತೆ ಅದನ್ನ ಹೇಳಿ.
ಹಾಂ, ಆಗುತ್ತೆ ಸರ್, 100% ಆಗುತ್ತೆ. ಕಂಕಣ ಕಟ್ಟಿಸ್ಕೊಂಡ್ರೆ 100% ಮದುವೆ ಆಗುತ್ತೆ.
Okay, thank you.
ಕಂಕಣ ಲಾಸ್ಟ್ ಟೈಮ್ ನಾನು ಕಟ್ಟಿಸ್ಕೊಂಡು ಹೋಗಿದ್ದು, ಅದಾದಮೇಲೆ ನನಗೆ ತುಂಬ ಸಂಬಂಧಗಳು ಬಂದಿದೆ. ಒಂದು ನಾಲ್ಕೈದು ಸಂಬಂಧಗಳು ಬಂದಿದೆ.
ಇಲ್ಲಿ ನೋಡಿ, ಹೇಳಿ ಹೇಳಿ ಹೇಳಿ. ಕಂಕಣ ಕಟ್ಟಿದ್ಮೇಲೆ
ಹಾಂ ಹೌದು, 11ನೇ ತಾರೀಕು ಬಂದು ಕಟ್ಟಿಸ್ಕೊಂಡಿದ್ದು. ಅಲ್ಲಿ 11ನೇ ತಾರೀಕಿಂದ ಈ ಡೇಟ್ವರೆಗೆ ನನಗೆ 3 ಸಂಬಂಧ ಬಂದಿದೆ. ಸಿಗ್ತಾರೆ, ಖಂಡಿತ ಸಿಗ್ತಾರೆ.
ಹೇಳಿ ಅದನ್ನ.
ಇಷ್ಟಪಟ್ಟವ್ರು ಸಿಕ್ಕೇ ಸಿಗ್ತಾರೆ. ಅವ್ರು ಅಂದ್ಕೊಂಡಂತೆ ಒಳ್ಳೆ ಹುಡುಗ ಸಿಕ್ಕೇ ಸಿಗ್ತಾರೆ.
ಅಂದ್ರೆ
ಇದು ಮದುವೆ ಅಂತ ಅಲ್ಲ, ಪ್ರತಿಯೊಂದು ಬೇರೆ ಬೇರೆ ಮನೆ, ಈ ಲ್ಯಾಂಡ್ ಪ್ರಾಬ್ಲಮ್ ಆಗಲಿ, ಬೇರೆ ಬೇರೆ ಏನೋ ಅವ್ರ ಪರ್ಸ್ನಲ್ ಪ್ರಾಬ್ಲಮ್ಸ್, ಯಾವುದೇ ಫ್ಯಾಮಿಲಿ ಪ್ರಾಬ್ಲಮ್ ಯಾವುದೇ ಇದ್ರೂ ಕೂಡ ಇಲ್ಲಿ ಬಂದರೆ ಸಾಲ್ವ್ ಆಗುತ್ತೆ ಸರ್. ನನಗೆ ಆಗಿದೆ. ನಾನು ಮೊದಲನೇ ಲಾಸ್ಟ್ ಕಾರ್ತಿಕ ಸೋಮವಾರ ದಿನ ಬಂದಿದ್ದು ನಾನು ಇಲ್ಲಿಗೆ. ತುಂಬ ಜನ ಹೇಳ್ತಿದ್ರು ಹೋಗ್ಬೇಕು ಹೋಗ್ಬೇಕಂತ. ನಾವು ಕೂಡ ಯೂಟ್ಯೂಬಲ್ಲಿ ನೋಡಿದ್ವಿ. ಅವತ್ತು ಬಂದೆ ನಾನು, ಅದೇನೋ ಅದೃಷ್ಟ ಅವತ್ತಿತ್ತು. ಕಡೆ ಕಾರ್ತಿಕ ಸೋಮವಾರ ದಿನ ನಾನು ಬಂದೆ.
ಕಾರ್ತಿಗೆ
ಅವತ್ತು ನನಗೆ ಚೇಂಜಸ್ ತುಂಬ ಕಾಣಿಸ್ತು. ಹೌದು ಸರ್, ತುಂಬ ಬರ್ತಾ ಇದೆ. ನಾವು ಸೆಲೆಕ್ಟ್ ಮಾಡ್ಕೊಳೋದ್ರಲ್ಲಿ ಕನ್ಫ್ಯೂಸ್ ಆಗಿದ್ದೀವಿ.
ಓ, ಆ ಮಟ್ಟಕ್ಕೆ ಬದಲಾವಣೆನಾ?
ಹೌದು, ಸುಳ್ಳು ಏನು ಪ್ರಯೋಜನ?
ಮೊದ್ಲು ಬರ್ತಿರ್ಲಿಲ್ಲ,
ನಿಜವಾಗ್ಲೂ ಕಾಶಿ ಬರ್ತಾ ಇತ್ತು, ಬಟ್ ಇಲ್ಲಿ ಬಂದೋದ್ಮೇಲೆ ತುಂಬ ನಾವು ಯಾವ ಥರ ಅಂದ್ಕೊಂಡಿದ್ದೀವೋ ಅದೇ ಥರ ಬರ್ತಾ ಇದೆ.
ಮೊದ್ಲು ಬರ್ತಿರ್ಲಿಲ್ಲ,
ತುಂಬ ಪವರ್ಫುಲ್ ದೇವರು. ಎಲ್ಲರೂ ಬನ್ನಿ, ಇಲ್ಲಿಗೆ ಬರ್ಬೇಕಂದ್ರೆ ದೇವರ ಆಶೀರ್ವಾದನೂ ಕೂಡ ಇರಬೇಕು. ಅಷ್ಟು ಈಸಿಯಾಗಿ ತುಂಬ ದಿನ ಅಂದ್ಕೊಂಡು ಬರೋಕ್ಕಾಗದೇ ತುಂಬ ಜನ ಇದ್ದಾರೆ.
ಸುಮ್ಮನೆ ಬರಕ
ಆ ದೇವರು ಕರ್ಸ್ಕೊಳುತ್ತೆ, ಯಾವ ಟೈಮಿಗೆ ಕರ್ಸ್ಕೊಳುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾವು ಇಲ್ಲೇ ನಿಯರೆಸ್ಟ್ ಇದ್ದೆ ಇಷ್ಟು ವರ್ಷ ಆದರೂ ನಾವು ಬಂದಿಲ್ಲ. ಇವಾಗ ಬರ್ಬೇಕಂದ್ರೆ ಅದೆಲ್ಲ ದೇವರ ಆಶೀರ್ವಾದ. ಸೊ ಎಲ್ಲರೂ ಬನ್ನಿ. ಅದು ಮದುವೆ ಆಗಿಲ್ದಿರೋ ಹೆಣ್ಮಕ್ಳಿಗೆ ಅತಿ ಶೀಘ್ರದಲ್ಲೇ ಮದುವೆ ಆಗೋಕ್ಕೋಸ್ಕರ ಕಂಕಣ ಪೂಜೆ ಅಂತ ಮಾಡ್ತಾರೆ, ಕಂಕಣ ಕಟ್ಟಿಸ್ಕೊಳ್ತಾರೆ. ಅದು ನಾವು ಸಹ ಕಟ್ಟಿಸ್ಕೊಂಡಿದ್ದೀವಿ ಸರ್, ನನ್ನ ಫ್ರೆಂಡ್ಸು ಸಹ ಕಟ್ಟಿಸ್ಕೊಂಡಿದ್ದಾರೆ. ತುಂಬ ಪಾಸಿಟಿವ್ ಎನರ್ಜಿ ಇದೆ. ಅದು ಕಟ್ಟಿಸ್ಕೊಂಡಾದ್ಮೇಲೆ ತುಂಬ ಮದುವೆ
ಆಗತ್ತೆ ಅಂತ ನಂಬಿಕೆ. ಹೇಳಿ ಅದನ್ನ, ಇಲ್ಲೇ ಆರಾಮಾಗಿ ಮಾತಾಡಿ.
ತುಂಬ ಸಂಬಂಧಗಳು ಬಂದಿದೆ. ಅದ್ರಲ್ಲಿ ನಾವಿನ್ನೂ ಟೈಮ್ ತಗೊಂಡಿದ್ವಿ ಸ್ವಲ್ಪ ಹುಡುಗನ ಸೆಲೆಕ್ಟ್ ಮಾಡ್ಕೊಳೋದಕ್ಕೆ.
ಹ್ಮ್ ಹ್ಮ್
ತುಂಬ ಬರ್ತಾ ಇದೆ. ನಾನು ಇದು 3ನೇ ತೀರ್ಥಸ್ಥಾನಕ್ಕೆ ಬರ್ತಾ ಇರೋದು. ಇಲ್ಲಿ ತುಂಬ ಚೇಂಜಸ್ ಆಗಿದೆ ಸರ್, ತುಂಬ ಚೇಂಜಸ್ ಆಗಿದೆ.
ಏನ್ ಚೇಂಜಸ್ ಆಗಿದೆ ಮೇಡಮ್ 3 ವಾರದಲ್ಲಿ?
ನಾವು ಅಂದ್ಕೊಂಡಿರ್ಲಿಲ್ಲ ಈ ಥರ ಸಡನ್ನಾಗಿ ಈ ಥರ ಆಗುತ್ತೆ ಅಂತ ಸ್ವಾಮಿ ಹೇಳಿದರು.
ಹ್ಮ್.
ನಾವಾದರೂ ಎಲ್ಲ ಒಂದು ಕಡೆ ಮನಸ್ಸಲ್ಲಿ ಅನುಮಾನ ಇತ್ತು, ಅದು ದೇವರು ಸತ್ಯ ಮಾಡ್ತು. ತುಂಬ ಇಲ್ಲಿ ನನ್ನ.